Hi friends, welcome to my Shigadi Vlogs channel. ಬನ್ನಿ ಈಗ ರಸಂ ಮಾಡೋದು ಹೇಗೆ ಅಂತ ನೋಡ್ಕೊಂಬರೋಣ.
ಒಂದು ಸ್ಪೂನು ಮೆಣಸು ಹಾಕೋಬೇಕು, ಅರ್ಧ ಸ್ಪೂನು ಮೆಂತ್ಯ, ಉದ್ದಿನಬೇಳೆ ಹಾಕೊಳ್ಳಿ. ಇದು ಸ್ವಲ್ಪ ಒಂದು ಸ್ಪೂನ್ ಜೀರಿಗೆ ಹಾಕ್ಕೊಳ್ಳಿ. ಒಂದು ಸ್ಪೂನ್ ಮೆಣಸಾಗಿದ್ದರೆ 2.5 ಸ್ಪೂನು ಧನಿಯಾ ಹಾಕ್ಕೊಳ್ಳಿ. ಹುರ್ಕೊಳ್ಳಿ ಅದನ್ನು.
ಇದೆಲ್ಲನೂ ಕೆಂಪಿಗೆ ನೀವು ಹುರ್ಕೋಬೇಕಾಗುತ್ತೆ. ಅದಕ್ಕೆ ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕ್ಕೊಳ್ಳಿ, ಕಾಲು ಸ್ಪೂನು ಸಾಸಿವೆ ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಂಡು ಆರೋದಕ್ಕೆ ಬಿಡಿ.
ಕೆಂಪಗಾದ್ಮೇಲೆ ಕರ್ಬೇವಿನ ಸೊಪ್ಪು ಹಾಕ್ಕೊಳ್ಳಿ.
ಏನಕ್ಕೆ ಅಂದರೆ ಇದು ರಸಮ್ಮದು ಸಾಂಬಾರ್ದು ಪೌಡರ್ ಮಾಡ್ಕೊಳ್ಳೋಕ್ಕೆ. ಇದನ್ನು ಆರಿದ್ಮೇಲೆ ನಾವು ಪುಡಿ ಮಾಡ್ಕೊಳ್ಳೋಣ. ಸ್ವಲ್ಪ ಅರಿಶಿನ ಹಾಕ್ಬಿಟ್ಟು, ಅಂದರೆ ಉರಿಯೆಲ್ಲ ಆರಿಸ್ಬಿಟ್ಟು ಅರಿಶಿನ ಹಾಕ್ಕೊಳ್ಳಿ, ಇಲ್ಲಾಂದರೆ ಸೀದೋಗ್ಬಿಡುತ್ತೆ ಅದು. ಆರೋದಕ್ಕೆ ಬಿಡಿ. ನೆಕ್ಸ್ಟು ಒಂದು ಕುಕ್ಕರಲ್ಲಿ ಬೇಳೆ ಬೇಯಿಸ್ಕೊಂಬಿಡೋದಕ್ಕೆ ಒಂದು 2 ಬೌಲಲ್ಲಿ ನೀರು ಹಾಕ್ಕೊಳ್ಳಿ. ನೋಡಿ, ಒಂದು ಕಪ್ಪು ತೊಗರಿ ಬೇಳೆ ಹಾಕ್ಕೊಳ್ಳಿ ಅದಕ್ಕೆ. ಮತ್ತು ಸ್ವಲ್ಪ ಅರ್ಶಿನದ ಪುಡಿ ಹಾಕ್ಕೋಬೇಕಾಗುತ್ತೆ. ತೊಗರಿ ಬೇಳೆನ ತೊಳೆದ್ಬಿಟ್ಟು ನೀಟಾಗಿ ಹಾಕ್ಕೋಬೇಕು ಬೇಯಿಸ್ಕೊಳ್ಳೋದಕ್ಕೆ. ಅಂದರೆ ಅದು ಸ್ವಲ್ಪ ನೀಟಾಗಿ ಸ್ಮ್ಯಾಶ್ ಆಗಬೇಕು, ಆ ಥರ ಬೇಯಿಸ್ಕೋಬೇಕು. ಅದಕ್ಕೋಸ್ಕರ ಒಂದು 3 ವಿಷಲ್ಗೆ ಬೇಯ್ಕೊಳ್ಳುತ್ತೆ, ಇಲ್ಲ ನಿಮ್ಮ ಮನೇಲಿ 2 ವಿಷಲ್ ಬೇಯ್ಕೊಳ್ಳುತ್ತೆ ಅಂದರೆ ಅಷ್ಟನ್ನೇ ಹಾಕಿ ಅಂದರೆ ನೀಟಾಗಿ ಬೇಯಿಸ್ಕೊಂಡು ಎಲ್ಲನೂ ಸ್ಮ್ಯಾಶ್ ಮಾಡ್ಕೋಬೇಕು. ಅರ್ಶಿನದ ಪುಡಿ ಎಲ್ಲನೂ ಹಾಕಿಟ್ಬಿಟ್ಟು ಬೇಯೋದಕ್ಕೆ ಇಡಿ. ನೆಕ್ಸ್ಟು ನಾವು ಆ ಪುಡಿ ಎಲ್ಲ ಹುರ್ಕೊಂಡಿದ್ವಲ್ಲ ಅದೆಲ್ಲ ಆರಿರುತ್ತೆ. ಸೊ ಅದನ್ನು ನಾವು ಪೌಡರ್ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಪೌಡರ್ ಮಾಡ್ಕೋಬೇಕು. ಅಂದರೆ ನೀವು ಜಾಸ್ತಿ ನುಣ್ಣಗೂ ಪುಡಿ ಮಾಡ್ಕೊಳ್ಳೋದು ಬೇಡ, ಇಲ್ಲ ತರಿ ತರಿಯಾಗಿರೋದು ಬೇಡ, ಮೀಡಿಯಮಲ್ಲಿ ಪುಡಿ ಮಾಡ್ಕೋಬೇಕು ಅದನ್ನು. ನೋಡಿ, ಪುಡಿ ಮಾಡ್ಕೊಳ್ಳೋಣ. ಈ ರಸಮು ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನಮಗೆ ಕೆಮ್ಮು ಕಫ, ಅದರಲ್ಲೂ ಈ ಚಳಿಗಾಲಕ್ಕಂತೂ ನೀವು ಸೂಪ್ ಥರನೇ ಅದನ್ನು ಕುಡಿಬೋದು. ನೋಡಿ, ಈ ಅದಕ್ಕೆ ಪುಡಿ ಮಾಡ್ಕೊಳ್ಳಿ.
ತುಂಬ ಚೆನ್ನಾಗಿರುತ್ತೆ, ಮನೇಲೆ ಮಾಡ್ಕೊಳ್ಳಿ.
ಇದರಲ್ಲಿ ಮೆಣಸೇ ಮೇಯ್ನ್ ಆಗಿರೋದ್ರಿಂದ ಸ್ವಲ್ಪ ಮೆಣಸು ಮುಂದೆ ಆಗಿದರೆ ತುಂಬಾ ಚೆನ್ನಾಗಿರುತ್ತೆ ಕುಡಿಯೋದಕ್ಕಾಗಲಿ, ನೀವು ಹಾಗೆಯೇ ಕುಡ್ಕೊಬೋದು. ನೋಡಿ, ಬೇಳೆ ಎಲ್ಲ ಬೆಂದು ಈ ಥರ ಸ್ಮ್ಯಾಶ್ ಮಾಡಿಕೊಂಡು ನೀಟಾಗಿ ಬೆಂದಿರಬೇಕು. ನೋಡಿ, ಈ ಥರ ಕಟ್ಟನ್ನೆಲ್ಲ ಒಂದಕ್ಕೆ ತಗೊಂಡು ಇಟ್ಕೊಳ್ಳಿ. ಇದು ಗಟ್ಟದನ್ನ ಗಟ್ಟಿಯಾಗಿರುತ್ತಲ್ಲ, ಅದನ್ನು ಸ್ಮ್ಯಾಶ್ ಮಾಡ್ಕೊಂಡು ಇಟ್ಕೊಳ್ಳಿ. ಮತ್ತು ಒಂದು ನಾವು ರಸಂ ಮಾಡೋದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ. ನೆಕ್ಸ್ಟು ಸಾಸಿವೆ, ಒಂದು ಕಾಲು ಸ್ಪೂನ್ ಸಾಸಿವೆ. ನೆಕ್ಸ್ಟು ಜೀರಿಗೆ ಹಾಕ್ಕೊಳ್ಳಿ ಅದಕ್ಕೆ. ಮತ್ತು ಒಣಮೆಣ್ಸಿನ್ಕಾಯಿ, ಹಸಿರು ಮೆಣಸಿನ್ಕಾಯಿ ಎರಡೆರಡು ತೊಗೊಂಡ್ರೆ ಸಾಕು ಖಾರಕ್ಕೆ. ಅದನ್ನು ಹಾಕ್ಕೊಳ್ಳಿ. ಒಣಮೆಣ್ಸಿನ್ಕಾಯಿನೂ ಹಾಕ್ಕೊಳ್ಳಿ ಒಗ್ಗರಣೆಗೆ. ಮತ್ತು ಹಿಂಗೆ ಹಾಕ್ಕೋಬೇಕು ಅದಕ್ಕೆ. ಸ್ವಲ್ಪ ಕರ್ಬೇವಿನ ಸೊಪ್ಪು ಇಷ್ಟನ್ನು ಹಾಕ್ಕೊಂಡು ಒಂದು ಕೈ ಆಡಿಸಿ, ಅಂದರೆ ಸ್ವಲ್ಪ ಹುರ್ಕೊಳ್ಳಿ. ಅದು ಹುರ್ಕೊಂಡ ತಕ್ಷಣವೇ ಸೀದೋಗಬಾರ್ದು, ಆ ಥರ ನೋಡ್ಕೋಬೇಕು. ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಬೇಕು. ನೆಕ್ಸ್ಟ್ ಟೊಮೊಟೊ ಸಣ್ಣಗೆ ಹೆಚ್ಕೊಂಡಿರೋ ಟೊಮೊಟೊ 2 ಟೊಮೊಟೊ ಹಾಕ್ಕೊಂಡು ಅದು ಚೆನ್ನಾಗಿ ಬೇಯಬೇಕು. ಅದಕ್ಕೋಸ್ಕರ ಸ್ವಲ್ಪ ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಬೇಯಿಸ್ಕೊಳ್ಳಿ. ಟೊಮೊಟೊ ರುಬ್ಬಾಕೋರು ಕೆಲವರು ರುಬ್ಬಾಕ್ತಾರೆ, ಬಟ್ ನಾನು ಹಾಗೆ ಹಾಕಿದ್ದೀನಿ. ಅದು ಚೆನ್ನಾಗಿ ಬೆಂದ ಮೇಲೆ ಸ್ವಲ್ಪ ಅರಿಶಿನದ ಪೌಡರ್ ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಳ್ಳಿ. ನೆಕ್ಸ್ಟ್ ಅದು ಬೆಂದ ಮೇಲೆ ನಾವು ಬೇಳೆ ಕಟ್ಟು ಸ್ವಲ್ಪ ತೆಗೆದು ಇಟ್ಕೊಂಡಿರ್ತೀವಲ್ವ, ಆ ಬೇಳೆ ಕಟ್ಟು ಹಾಕಬೇಕಾಗುತ್ತೆ. ಏಕೆಂದರೆ ಟೊಮೊಟೊ ಎಲ್ಲ ನೀಟಾಗಿ ಬೇಯಬೇಕು. ನೋಡಿ, ಈ ಥರ ಬೆಂದಿರುತ್ತೆ ಎಲ್ಲ. ಅದಕ್ಕೆ ನಾವು ಬೇಳೆಕಟ್ಟು ಎಲ್ಲನೂ ತಗೊಂಡಿರ್ತಿರ್ತೀವಿ ಇಟ್ಟಿರ್ತೀವಲ್ಲ, ಅದಕ್ಕೆ ಹಾಕ್ಕೊಳ್ಳಿ. ನಿಮಗೆ ಸ್ವಲ್ಪ ಹುಳಿ ಏನಾದ್ರು ಇನ್ನೂ ಬೇಕು ಅಂದರೆ ಹುಣಸೆ ರಸ ಹಾಕ್ಕೋಬೋದು. ನಾನು ಇಲ್ಲಿ ಹುಣಸೆ ರಸ ಹಾಕ್ಕೊಂಡಿಲ್ಲ, ಸ್ವಲ್ಪ ನಿಂಬೆಹಣ್ಣಿನ ರಸ ಹಾಕ್ಕೊಂಡ್ರೆ ಇನ್ನೂ ಚೆನ್ನಾಗಿ ಇರುತ್ತೆ. ನೆಕ್ಸ್ಟು ನಾವು ಪುಡಿ ಮಾಡ್ಕೊಂಡಿರ್ತೀವಲ್ಲ, ಅದನ್ನು ನೀವು ನೋಡಿ ಹಾಕ್ಕೊಳ್ಳಿ. ಸ್ವಲ್ಪ ಜಾಸ್ತಿ ಖಾರ ಬೇಕು ಅನ್ನೋರು ನಿಮ್ಮ ಅಂದರೆ ನೀವು ಟೇಸ್ಟ್ ಯಾವ ಥರ ಬೇಕು ಅದನ್ನು ಹಾಕ್ಕೊಳ್ಳಿ. ಖಾರ ಬೇಕು ಅಂದರೆ ಸ್ವಲ್ಪ ಖಾರ ಇರಿದ್ರೆ ಒಂದು 3 ಸ್ಪೂನ್ ಹಾಕ್ಕೊಳ್ಳಿ, ಇಲ್ಲಾಂದರೆ 2.5 ಸ್ಪೂನ್ ಸಾಕಾಗುತ್ತೆ. ಅದಕ್ಕೆ ಸ್ವಲ್ಪ ಉಪ್ಪು ಮತ್ತು ಒಂದು ಸಣ್ಣದು ಬೆಲ್ಲ, ಒಂದು ನೆಲ್ಲಿಕಾಯಿ ಗಾತ್ರದ ಬೆಲ್ಲ ಹಾಕ್ಬಿಟ್ಟು ಮೇಲೆ ಕೊತ್ತಂಬರಿ ಸೊಪ್ಪನ್ನು ಹಾಕಿದ್ರೆ ತುಂಬ ಅಂದರೆ ತುಂಬ ನಿಮಗೆ ಮದುವೆ ಮನೇಲಿ ಯಾವ ಥರ ರಸಂ ಮಾಡ್ತಾರೋ ಅದೇ ಥರ ರಸಮು ರೆಡಿಯಾಗಿರುತ್ತೆ. ಇದನ್ನು ಹಾಗೆ ಕುಡಿಲೂಬೋದು, ಅನ್ನಕ್ಕೆ ತೆಳ್ಳಗೆ ಕಲಿಸ್ಕೊಂಡು ಮೇಲೆ ತುಪ್ಪ ಹಾಕ್ಕೊಂಡು ತಿಂತಾಯಿದ್ರೆ ಫ್ರೆಂಡ್ಸ್ ಸೂಪರಾಗಿರುತ್ತೆ. ಚಳಿಗೆ ಈ ಥರ ತಿಳಿ ಸಾಂಬಾರೇ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಇಲ್ಲಿ ಒಂದು ಬೌಲನ್ನು ಮತ್ತು ರಸಂ ಸಾಂಬಾರು, ಇದ್ರ ಮೇಲೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ಜೊತೆಗೆ ನೆಂಚ್ಕೊಳ್ಳೋದಕ್ಕೆ ಒಂದಿದು ಹುರುಳಿಕಾಳಿನ ಹಪ್ಪಳ. ಯಾರಾದರೂ ಹುರುಳಿಕಾಳಿನ ಹಪ್ಪಳದ್ದು ರೆಸಿಪಿ ಬೇಕು ಅಂದರೆ ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸಿ, ಚೆನ್ನಾಗಿರುತ್ತೆ. ಹುರುಳಿ ಹಪ್ಪಳ ಕೂಡ ಉದ್ದಿನ ಹಪ್ಪಳದ ಥರನೇ ಟೇಸ್ಟ್ ಇರುತ್ತೆ. ಒಬ್ಬೊಬ್ಬರು ಗಟ್ಟಿಯಾಗಿಬಿಡುತ್ತೆ ಹುರುಳಿಕಾಳು ಹಪ್ಪಳ ಅಂತಾರೆ, ಏನಿಲ್ಲ. ಇದು ನಮ್ಮಮ್ಮ ಮಂಡ್ಯದಿಂದ ತಂದಿರುವಂತಹ ತುಪ್ಪ ಸೂಪರಾಗಿರುತ್ತೆ. ತುಪ್ಪ ಅಂತೂ ಮಂಡ್ಯದ ಬೆಣ್ಣೆ ಅಂತ ಹೆಸರು ಫೇಮಸ್ ಆಗಿರುತ್ತೆ. ತುಪ್ಪ ಹಾಕ್ಕೊಂಡು ಮೇಲೆ ಒಂದು ಹಪ್ಪಳ ಇಟ್ಕೊಂಡು ಪಕ್ಕದಲ್ಲಿ ಈ ಥರ ತಿಳಿ rasumsamber ತಿಂತಾಯಿದ್ರೆ ಸೂಪರು ಸೂಪರ್. ಪ್ಲೀಸ್ ಈ ವಿಡಿಯೋ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thank you.